ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ನೋಡಿ, ನಾನು ಒಂದು ಸ್ಯಾರಿ ಬ್ಲೌಸ್ ಹಾಗೆ ಸ್ಯಾರಿ ಕಟ್ ಮಾಡಿ ಪಾಲ್ ಹಾಕಿ ಸೈಡ್ ಹೊಲಿಬೇಕಿತ್ತು. ಹಾಗಾಗಿ ಆ ರೀತಿದೊಂದು ವಿಡಿಯೋ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಟೇಬಲ್ ಮೇಲೆಲ್ಲ ಕಟ್ ಮಾಡಿದ್ರೆ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ. ಹಾಗಾಗಿ ನಾನು ಹೀಗೆ ನೆಲದ ಮೇಲೆ ಕುತ್ಕೊಂಡು ನಾನು ಬ್ಲೌಸ್ನ ಕಟ್ ಮಾಡ್ಕೊಳ್ತೀನಿ, ಹಾಗೆ ಸ್ಯಾರೀಸ್ನು ಕಟ್ ಮಾಡ್ಕೊಳ್ತೀನಿ. ನೀವು ಎಲ್ಲ ಅಂದ್ಕೊಂಡಿರ್ಬೋದು ನೆಲ ಏನು ಗಲೀಜಿರಲ್ವ ಅಂತ. ಇಲ್ಲ, ನಾನು ಕ್ಲೀನಾಗಿ ಒರೆಸಿ ಕ್ಲೀನ್ ಮಾಡಿಕೊಂಡು, ನನಗೂ ಗೊತ್ತಿರುತ್ತಲ್ವ ಸ್ಯಾರೀಸ್ ಎಲ್ಲ ಗಲೀಜು ಆಗಬಾರ್ದು ಅಂತ ಹೇಳಿಬಿಟ್ಟು, ಹಾಗಾಗಿ ಕ್ಲೀನ್ ಮಾಡಿಕೊಂಡು ಕೂತ್ಕೊಂಡಿದ್ದೀನಿ. ಇದು ಒಬ್ಬರು ಕಸ್ಟಮರು ನನಗೆ ಸ್ಯಾರಿ ಬ್ಲೌಸ್ನ, ಮಾಮೂಲಿ ಬ್ಲೌಸು ಏನು ಡಿಸೈನ್ ಬೇಡ, ಆ ರೀತಿಲಿ ನನಗೊಂದು ಸ್ಯಾರಿ ಬ್ಲೌಸ್ ಹೊಲ್ಕೊಡಿ, ಹಾಗೆ ಸೈಡ್ ಹೊಲಿದ್ಬಿಟ್ಟು ಪಾಲ್ ಹಾಕ್ಕೊಡಿ ಅಂತ ಕೊಟ್ಟಿದ್ದರು. ಹಾಗಾಗಿ ಅದನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ನಾನು ನಿಮಗೆ ಈ ಹಿಂದೆಯೇ ಹೇಳಿದ್ದೆ ನಾನು ಯಾವ ರೀತಿ ಟೈಲರಿಂಗ್ ಕಲ್ತಿದ್ದೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಸ್ವಲ್ಪ ಸ್ಲೋ ಆಗಿಯೇ ಕಟಿಂಗ್ ಎಲ್ಲ ಮಾಡೋದು, ನನಗೆ ಅಷ್ಟೊಂದು ಫಾಸ್ಟಾಗೆಲ್ಲ ಬರಲ್ಲ. ಆದರೂ ಎಲ್ಲ ಬ್ಲೌಸ್ಗಳನ್ನು ನೀಟಾಗಿ ಸ್ಟಿಚ್ ಮಾಡಿ ಕೊಡ್ತೀನಿ. ಕಸ್ಟಮರು ಯಾವ ರೀತಿ ಹೇಳಿರ್ತಾರೆ ಆ ರೀತಿಲಿ ನಾನು ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡ್ತೀನಿ. ನೋಡಿ, ನಾನು ಇವಾಗ ಸ್ಯಾರಿನ ಕಟ್ ಮಾಡಿಕೊಂಡು ಸೈಡನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಕಡೆ ಸೈಡು ಬ್ಲೌಸ್ ಪೀಸ್ ಇದೆ, ಅದನ್ನು ಸಹ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ ಸ್ಯಾರಿ ಕಲ್ಲರು, ಚೆನ್ನಾಗಿದೆ ಅನ್ನಿಸ್ತು ನನಗೂ ಕೂಡ. ಹಾಗೆಯೇ ಇದಕ್ಕೆ ನಾನು ಲೈನಿಂಗ್ ಹಾಕಿ ಹೊಲಿಯೋದ್ರಿಂದ ಹೊಲಿಯೋದಕ್ಕೆ ನನಗೆ ಅಷ್ಟು ಕಷ್ಟ ಆಗಲಿಲ್ಲ, ಪರ್ಫೆಕ್ಟಾಗಿ ಕುತ್ಕೊಳ್ತು. ಲೈನಿಂಗ್ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ತುಂಬ ಚೆನ್ನಾಗೇ ಕಾಣ್ತಾಯಿತ್ತು. ನಾನು ಎಲ್ಲ ಅಂದ್ಕೊಳ್ತಾರೆ ಟೇಬಲ್ ಮೇಲೆ ಇಟ್ಕೊಂಡು ಕಟ್ ಮಾಡ್ಬೋದು ಅಂತ. ನನಗೆ ಟೇಬಲ್ ಮೇಲೆ ಅದು ಲೆಂತ್ ಎಲ್ಲ ನನಗೆ ಸಾಕಾಗಲ್ಲ, ನನಗೆ ಫ್ರೀಯಾಗಿ ಇರಬೇಕು ಕಟ್ ಮಾಡೋದಕ್ಕೆಲ್ಲವ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಹೀಗೆ ನೆಲದ ಮೇಲೆ ಹಾಕ್ಕೊಂಡು ಕಟ್ ಮಾಡ್ತೀನಿ. ಸ್ಯಾರಿ ಅಂತೂ ಏನೂ ಗಲೀಜಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಹೀಗೆ ಎಲ್ಲ ಪೂರ್ತಿಯಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ. ನನಗೆ ಮೇಲ್ಗಡೆ ಕುತ್ಕೊಂಡೆಲ್ಲ ಅದನ್ನು ಕಟ್ ಮಾಡಿದ್ರೆ ನನಗೆ ಅಳತೆ ತೊಗೊಳ್ಳೋದು ಎಲ್ಲ ಮರ್ತೋದಂಗೆ ಅನ್ಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೀಗೆ ಕುತ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ನೋಡಿ, ಸ್ಯಾರಿನ ಎತ್ತಿಟ್ಕೊಂಡೆ. ಇವಾಗ ಇದಕ್ಕೆ ಲೈನಿಂಗ್ ಬಟ್ಟೆ ಬೇಕಲ್ವಾ, ಇದನ್ನು ಸೈಡಿಗೆ ಇಟ್ಕೊಂಡು ಲೈನಿಂಗ್ ಬಟ್ಟೆನ ತೆಕ್ಕೊಳ್ತೀನಿ. ಅದು ಅಳತೆಗೆಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಫಾಲ್ನು ಅದೇ ಕಲರ್ದು ತಂದಿಟ್ಕೊಂಡಿದ್ದೀನಿ, ಅದನ್ನು ನಾನು ಸಹ ರೆಡಿ ಮಾಡ್ಕೊಳ್ತೀನಿ. ಲೈನಿಂಗ್ ಬಟ್ಟೆ ನಾನೇನು ವಾಶ್ ಮಾಡಿಲ್ಲ, ಏಕೆಂದರೆ ಇದು ತುಂಬ ಒಳ್ಳೆ ಕ್ವಾಲಿಟಿದು ಲೈನಿಂಗ್ ಬಟ್ಟೆ ಹಾಕ್ತೀನಿ ನಾನು. ಇದಕ್ಕೆ ಎಷ್ಟು ಫಾರ್ಟಿ ರುಪೀಸ್ ಏನೋ ತಂದು ನಾನು ಅದು ಒಳ್ಳೆ ಕ್ವಾಲಿಟಿ ಲೈನಿಂಗ್ ಬಟ್ಟೆ ಹಾಕೋದ್ರಿಂದ ನಾನು ವಾಶ್ ಮಾಡೋಕ್ಕೆ ಹೋಗಲ್ಲ. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ದಪ್ಪ ಇರೋದ್ರಿಂದ ಏನೂ ಆಗಲ್ಲ. ನಾನು ನಾನೇ ಇದನ್ನು ತಂದು ಹಾಕೋದು, ಕಸ್ಟಮರ್ ಏನೂ ಕೊಟ್ಟಿರಲ್ಲ ನನಗೆ. ಅದರದ್ದು ಎಲ್ಲ ಸೇರಿಸ್ಬಿಟ್ಟು ನಾನು ಚಾರ್ಜ್ ಮಾಡ್ತೀನಿ.
ನಾನು ಈ ಹಿಂದೆಯೇ ಹೇಳಿದ್ದೆ ನಿಮಗೆ ನಾನು ಬ್ಲೌಸ್ಗೆಲ್ಲ ಏನು ರೈಟ್ ಮಾಡ್ತೀನಿ ಅಂತ. ಇದು ಲೈನಿಂಗ್ ಹಾಕಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ರೆ ಟೂ ಸೆವೆಂಟಿ ಫೈವು ತೊಗೊಳ್ತೀನಿ. ಹಾಗೆಯೇ ಸ್ಯಾರಿಗೆ ಪಾಲ್ ಹಾಕಿ ಸೈಡನ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದಕ್ಕೆ ಹಂಡ್ರೆಡ್ ರುಪೀಸ್ ತೊಗೊಳ್ತೀನಿ. ನಾನು ಈ ರೀತಿಯಾಗಿ ತೊಗೊಳ್ತೀನಿ. ನಾನು ಇಲ್ಲಿ ಹೊರಗಡೆ ಎಲ್ಲ ಬ್ಲೌಸ್ನ ತುಂಬ ಸರಿ ಸ್ಟಿಚ್ ಎಲ್ಲ ಮಾಡಿಸಿದ್ದೀನಿ. ಆಗ ನನಗೆ ತುಂಬಾ ಕಾಸ್ಟ್ಲಿ ಅನ್ನಿಸ್ತಾ ಇತ್ತು. ನಾನು ಫೋರ್ ಹಂಡ್ರೆಡು ಫೈವ್ ಹಂಡ್ರೆಡು ಈ ರೀತಿ ಎಲ್ಲ ಒಂದೊಂದು ಮಾಮೂಲಿ ಬ್ಲೌಸು ಡಿಸೈನ್ ಇಲ್ಲದೇ ನಾನು ಫೋರ್ ಹಂಡ್ರೆಡ್ ರುಪೀಸ್ ಎಲ್ಲ ಕೊಟ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದೆ. ಇವಾಗ ನನಗೆ ಅದೇನು ಪ್ರಾಬ್ಲಮ್ ಇಲ್ಲ. ನನ್ನ ಬ್ಲೌಸು ನಾನು ರೆಡಿ ಮಾಡ್ಕೋಬೇಕು ಅಂದರೆ ಇವಾಗ ಜಸ್ಟ್ ಒಂದು ಫಿಫ್ಟಿ ರುಪೀಸ್ ಇದ್ದರೆ ಸಾಕು, ನನ್ನ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ನನಗೆ ಯಾವ ರೀತಿಯ ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ನೀವು ಫ್ರೀಯಾಗಿದ್ದಾಗ ನಾನು ಯಾವ ರೀತಿ ಕಲ್ತಿದ್ದೀನಿ ಅಂತ ನಿಮಗೆ ಹೇಳ್ಕೊಟ್ಟಿದ್ದೀನಲ್ವ, ಅಂದರೆ ನಾನು ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಕಲಿಬೇಕು ಅಂತಲೂ ಬೇಕಾದರೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಗೊತ್ತಾಯ್ತಲ್ಲ ನಾನು ಇವಾಗ ಎಷ್ಟೆಷ್ಟು ರೈಟ್ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು. ನಾನು ನಿಮ್ಮ ನೀವು ಯಾರಾದರೂ ಕಲಿಯೋರಿದ್ದರೆ ನನಗೆ ಮೆಸೇಜ್ ಹಾಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಾನು ನಿಮಗೆ ಯಾವ ರೀತಿ ಕಟ್ ಮಾಡ್ಕೋಬೇಕು ನನ್ನ ಮೆಥಡಲ್ಲಿ. ತುಂಬ ಜನ ನನಗಿಂತ ಚೆನ್ನಾಗಿ ಕಲ್ತವ್ರು ಇರ್ತಾರೆ, ಹಾಗೆಯೇ ನನಗಿಂತ ಚೆನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡೋರು ತುಂಬ ಜನ ಇದ್ದಾರೆ. ಅವರೆಲ್ಲ ನಿಮಗೆ ತುಂಬ ಚೆನ್ನಾಗಿ ಯೂಟ್ಯೂಬಲ್ಲಿ ಹೇಳ್ಕೊಡ್ತಾರೆ. ಬಟ್ ನನ್ನ ನಾನು ಕಲ್ತಿರೋದು ಈಸಿ ಮೆಥಡು. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ನನ್ನ ಕಲಿ ಕಲಿಬೇಕು ಅಂದ್ಕೊಂಡಿದ್ರೆ ನಾನು ಕೆಲವೊಂದು ವೀಡಿಯೋಗಳನ್ನು ಈ ರೀತಿ ಮಾಡಿ ಹಾಕ್ತಾ ಇರ್ತೀನಿ. ಅದರಲ್ಲಿ ನೋಡಿ ಕಲ್ತ್ಕೊಳ್ಳಿ, ನಿಮಗೆ ಈಸಿ ಆಗುತ್ತೆ. ನಾನು ತುಂಬ ಕಷ್ಟಪಟ್ಟು ಟೈಲರಿಂಗ್ ಕಲೀಲಿಲ್ಲ. ಎಲ್ಲರೂ ಹೇಳ್ತಾರೆ ಅಯ್ಯೋ ಟೈಲರಿಂಗ್ ಅಂದರೆ ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು. ರಿಯಲಿ ಟೈಲರಿಂಗ್ ಅಂದರೆ ಕಷ್ಟ ಇಲ್ಲ, ನಮ್ಮ ತಲೆಗೆ ಅದು ಹೋದರೆ ಆಯಿತು ಅಷ್ಟೇ. ನಾನೇನು ಕಷ್ಟಪಟ್ಟಿಲ್ಲ. ನಾನಿವಾಗ ಡಿಸೈನ್ಸ್ ಎಲ್ಲ ಬೇಕು ಅಂದರೆ ನಾನು ಯೂಟ್ಯೂಬ್ ಚಾನಲ್ನೇ ಓಪನ್ ಮಾಡಿಬಿಟ್ಟು ಅದರಲ್ಲಿ ಯಾವ ರೀತಿ ಡಿಸೈನ್ ಬೇಕು ಅಂತ ಕೇಳಿ ಮಾ ತಿಳ್ಕೊಂಡು ನಾನು ಆ ರೀತಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಮಾಮೂಲಿ ಬ್ಲೌಸ್ ಅಂತೂ ಒಂದು ಸರಿ ನೀವು ಬ್ಲೌಸ್ನ ಸ್ಟಿಚ್ ಮಾಡಿದ್ರೆ ಮತ್ತೆ ನಿಮಗೆ ಕಷ್ಟ ಅನಿಸೋದೇ ಇಲ್ಲ. ಮೆಸರ್ಮೆಂಟ್ ಮಾತ್ರ ವ್ಯತ್ಯಾಸ ಇರುತ್ತೆ. ಒಂದು ಬ್ಲೌಸು ಕಲ್ತುಬಿಟ್ರೆ ಅದೇ ರೀತಿ ಡಿಸೈನ್ ಅಲ್ವಾ, ಹಾಗಾಗಿ ಏನು ಅನಿಸಲ್ಲ. ಮೆಸರ್ಮೆಂಟ್ ಮಾತ್ರ ಒಬ್ಬರಿಗೆ ಸಣ್ಣ ಒಬ್ಬರಿಗೆ ದೊಡ್ಡ ಇರುತ್ತೆ. ಅದೊಂದು ನಾವು ಕರೆಕ್ಟಾಗಿ ನೋಡಿ ಕಲ್ತ್ಕೊಬಿಟ್ರೆ ಮಾಮೂಲಿ ಬ್ಲೌಸ್ನ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು. ಸುಮ್ಮನೆ ಯಾಕೆ ಹೊರಗಡೆ ಹೋಗಿ ನಾನ್ನೂರು ಐನೂರು ಕಳಿಬೇಕಲ್ವಾ. ನಾವು ಟೈಮು ಬಿಡುವಿದ್ದಾಗ ಈ ರೀತಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದನ್ನು ಕಲ್ತ್ಕೋಬೋದು. ಕೆಲವರು ಸಿಟಿಯಲ್ಲಿದ್ದವರು ಏನು ಒಂದು ಹತ್ತು ನಿಮಿಷಕ್ಕೆ ಅಲ್ಲಿ ಹೋಗಿ ಕೊಟ್ಟು ಸ್ಟಿಚ್ ಮಾಡಿಸ್ಬೋದು ಅಂತ ಅಂದ್ಕೊಳ್ತೀರ. ಬಟ್ ಹಳ್ಳಿಯಲ್ಲಿರೋರಿಗೆ ಒಂದು ಬ್ಲೌಸ್ನ ರೆಡಿ ಮಾಡಿಸ್ಬೇಕು ಅಂದರೆ ಸಿಟಿಗೆ ಹೋಗಬೇಕು, ಬಸ್ ಚಾರ್ಜ್ ಕೊಡಬೇಕು, ಅಥವಾ ವೆಹಿಕಲಲ್ಲಿ ಹೋದರೆ ಖರ್ಚಾಗುತ್ತೆ. ಹೀಗೆ ಬ್ಲೌಸು ಇವಾಗ ಒಂದು ಸ್ಯಾರಿ ತೊಗೊಳೋದ್ಕಿಂತ ಬ್ಲೌಸ್ಗೆ ಕಾಸ್ಟ್ಲಿ ಖರ್ಚಾಗಿರುತ್ತೆ. ಅದರಲ್ಲಿ ಇನ್ನೊಂದು ಸ್ಯಾರಿ ಸಹ ತೊಗೋಬೋದು, ಆ ರೀತಿ ಆಗುತ್ತೆ.
ಹಳ್ಳಿ ಸೈಡವ್ರಿಗೆ ತುಂಬಾ ಕಷ್ಟ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇದೊಂದು ಕಲಿಬೋದು ಅನ್ನೋದು ನನ್ನ ಅಭಿಪ್ರಾಯ. ನಾನು ಕಲ್ತ್ಕೊಂಡು ನನಗೆ ತುಂಬಾ ಹೆಲ್ಪ್ ಆಗಿದೆ. ಬೇರೆಯವ್ರಿಗೆ ಬ್ಲೌಸು ಹೊಲ್ಕೊಡಲಿಲ್ಲ ಅಂದ್ರೂ ನಮಗೆ ನಾವು ಹೊಲ್ಕೋಬೋದು. ಹಾಗೆ ನಮ್ಮ ತಾಯಿ ಇರ್ತಾರೆ, ನಮ್ಮ ಅತ್ತೆ ಇರ್ತಾರೆ, ಅವರಿಗೆಲ್ಲ ನಾವು ಸ್ಟಿಚ್ ಮಾಡಿಕೊಡ್ಬೋದು. ನನಗೆ ಎರಡು ಜನ ಹೆಣ್ಮಕ್ಳು ಇರೋದರಿಂದ ನಾನು ಅವರಿಗೆ ಲೆಹೆಂಗಾ, ಬ್ಲೌಸು, ಟಾಪ್ಗಳು ಹೀಗೆಲ್ಲ ನಾನು ಸ್ಟಿಚ್ ಮಾಡಿಕೊಡ್ತೀನಿ. ನನಗೆ ತುಂಬಾ ಹೆಲ್ಪ್ ಆಗಿದೆ. ಮತ್ತು ನಾನು ತಗೊಳೋ ಟಾಪ್ಗಳು ಅಷ್ಟೇ ಬೇರೆ ಕಡೆ ತಗೊಂಡೋಗಿ ಸೈಡೆಲ್ಲ ಸ್ಟಿಚ್ ಮಾಡಿಸ್ತೀನಿ ಅಂದರೆ ಇವಾಗ ಯಾರೂ ಅದನ್ನೆಲ್ಲ ಸ್ಟಿಚ್ ಮಾಡಿಕೊಡಲ್ಲ, ತುಂಬ ಕಮ್ಮಿ. ಅವ್ರಿಗೆ ಬ್ಲೌಸ್ ಹೊಲಿಯೋದ್ರಲ್ಲೇ ಅವರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಹಾಗಾಗಿ ಇಲ್ಲ ಇಲ್ಲ ನಮ್ಗೆ ಅದೆಲ್ಲ ಬೇಡ ಅಂತ ಹೇಳ್ತಾರೆ. ನಾನು ಆ ರೀತಿ ಪ್ರಾಬ್ಲಮ್ ಎಲ್ಲ ತುಂಬ ಸರಿ ನೋಡಿದ್ದೀನಿ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ನನ್ನ ಬ್ಲೌಸ್ಗಳು ಯಾವುದೇ ಆಗಲಿ ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ, ನನ್ನ ಟಾಪ್ಗಳನ್ನು ನಾನೇ ಸ್ಟಿಚ್ ಮಾಡ್ಕೊಳ್ತೀನಿ. ಇಲ್ಲಿ ಬರು ಬಂದು ನನಗೆ ಕೊಟ್ಟವ್ರಿಗೂ ಸಹ ನಾನು ಮಾಡಿಕೊಡ್ತೀನಿ, ಆಗಲ್ಲ ಅಂತ ನಾನು ಹೇಳೋದೇ ಇಲ್ಲ. ಟೈಮ್ ಇದ್ದರೆ ಅವ್ರಿಗೂ ಮಾಡ್ಕೊಳ್ತೀನಿ. ತಕ್ಷಣಕ್ಕೆ ಆಗಲಿಲ್ಲ ಅಂದರೂ ನಾನು ಟೈಮ್ ಮಾಡಿಕೊಂಡು ಅವ್ರುಗಳಿಗೆ ಮಾಡಿಕೊಡ್ತೀನಿ. ನೋಡಿ, ನಾನೀಗ ಬ್ಲೌಸ್ಗೆ ಮೆಸರ್ಮೆಂಟು ತೊಗೊಳ್ತಾ ಇದ್ದೀನಿ. ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡೋರು ಟ್ವೆಂಟಿ ಏಯ್ಟ್ ಸೈಜ್ ಇದ್ದರು, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಮೆಸರ್ಮೆಂಟ್ನ ತಗೊಳ್ತಾ ಇದ್ದೀನಿ ನೋಡಿ. ಈ ಕಡೆನೂ ಅಷ್ಟೇ.
ಬ್ಲೌಸ್ನ ನಾನು ಸ್ಟಿಚ್ ಮಾಡೋದಕ್ಕೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಇದು ಲೆಂತು ಎಷ್ಟು ಹದಿನೈದು ಇಂಚಿದೆ, ಸೈಡು ಒಂದೇ ಸಮ ಇರಬೇಕು, ಅದಕ್ಕೋಸ್ಕರ ನಾನು ಹನ್ನೆರಡು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಸೈಡಲ್ಲಿ ಹನ್ನೆರಡು ಇಂಚಿದೆ, ಲೆಂತು ಹದಿನೈದು ಇಂಚಿದೆ. ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಬ್ಲೌಸು ಹೊಲಿದು ಹೊಲಿಯೋರಿಗೆ ನನಗೆ ಅದು ಚಿಕ್ಕ ಸೈಜು, ಟ್ವೆಂಟಿ ಏಯ್ಟ್ ಸೈಜ್ಗೆ ನಾನು ಬ್ಲೌಸ್ನ ಅವರಿಗೆ ರೆಡಿ ಮಾಡಿ ಕೊಟ್ಟಿರೋದು. ಹಾಗಾಗಿ ಸ್ವಲ್ಪ ಚಿಕ್ಕದಾಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೈನಿಂಗ್ ಬಟ್ಟೆ ಒಂದೇ ಸಮ ಇರಬೇಕು, ಆ ಕಡೆ ಈ ಕಡೆ ಆಗಬಾರ್ದು. ಹಾಗಾದರೆ ಸ್ವಲ್ಪ ಸ್ಟಿಚಿಂಗ್ ಮಾಡುವಾಗ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಒಂದೇ ಸಮ ಇರುವಂತೆ ನೋಡ್ಕೊಳ್ಳಿ. ಹಾಗೆಯೇ ಲೈನಿಂಗ್ ಬಟ್ಟೆ ಸ್ವಲ್ಪ ಮುಜುಗಾಗಿದ್ದರೆ ಅದನ್ನು ಐರನ್ ಹೊಡ್ಕೊಳ್ಳಿ, ಆವಾಗ ತುಂಬ ನೀಟಾಗಿ ಕೂರುತ್ತೆ, ಆ ಕಡೆ ಈ ಕಡೆ ಆಗಲ್ಲ. ಹಾಗೆ ನಾನು ಇವಾಗ ಎರಡು ಇಂಚಿಗೆ ಗುರ್ತು ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಅವರಿಗೆ ಜಾರುತ್ತೆ ಅಂತ ಹೇಳ್ತಾಯಿದ್ರು ಸೈಡು, ಅದಕ್ಕೋಸ್ಕರ ನಾನು ನಾಲ್ಕು ಇಂಚಿಗೆ ಗುರ್ತು ಹಾಕ್ಕೊಳ್ತಾ ಇದ್ದೀನಿ. ಅದು ರೆಡಿ ಆದಮೇಲೆ ಮೂರು ಇಂಚು ಆಗುತ್ತೆ, ಅದಕ್ಕೋಸ್ಕರ ಇಲ್ಲ ಅಂದರೆ ಅದು ಜಾರುತ್ತೆ ಅಂತ ಹೇಳಿಬಿಟ್ಟು ನಾನು ನಾಲ್ಕು ಇಂಚಿಗೆ ಗುರ್ತು ಮಾಡ್ಕೊಂಡಿದ್ದೀನಿ. ಇವಾಗ ಎದುರುಗಡೆಗೆ ನಾನು ಸಿಕ್ಸ್ ಇಂಚಿಗೆ ಹಾಕ್ಕೊಂಡಿದ್ದೀನಿ. ಅದು ಫಿನಿಶ್ ಆದಾಗ ಅವರಿಗೆ ಸಿಕ್ಸ್ ಬರಬೇಕು, ಅದಕ್ಕೋಸ್ಕರ ನಾನು ಸಿಕ್ಸ್ ಇಂಚ್ಗೆ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೇ ಒಂದು ಹಾಫ್ ಇಂಚು ಮೇಲ್ಗಡೆ ನಾವು ಸ್ಟಿಚ್ ಮಾಡುವಾಗ ಎರಡು ಕಡೆ ಸ್ಟಿಚ್ ಮಾಡುವಾಗ ಹೋಗುತ್ತೆ. ಫೈವ್ ಆ್ಯಂಡ್ ಹಾಫು ಅವರಿಗೆ ರೆಡಿ ಸಿಗುತ್ತೆ. ಹಾಗೆ ಅಲ್ಲಿ ಮಾಮೂಲಿ ರೌಂಡ್ ನೆಕ್ನ ನಾನು ಡಿಸೈನ್ ಮಾಡ್ತಾ ಇದ್ದೀನಿ. ಮತ್ತು ಬೇರೆ ಯಾವ ರೀತಿಯೂ ನಾನು ಡಿಸೈನ್ ಕೊಡ್ತಾ ಇಲ್ಲ, ಸಿಂಪಲಾಗಿ. ಹಾಗೆಯೇ ಶೋಲ್ಡರ್ ಹತ್ರ ಇವಾಗ ಫೈವ್ ಆ್ಯಂಡ್ ಹಾಫ್ಗೆ ನಾನು ಗುರ್ತು ಮಾಡ್ಕೊಳ್ತಾ ಇದ್ದೀನಿ. ಫೈವ್ ಆ್ಯಂಡ್ ಹಾಫ್ ಇದ್ದರೆ ಟ್ವೆಂಟಿ ಏಯ್ಟ್ ಸೈಜ್ ಬ್ಲೌಸ್ ಅಲ್ವಾ, ಹಾಗಾಗಿ ಫೈವ್ ಆ್ಯಂಡ್ ಹಾಫ್ ಇದ್ದರೆ ಅದು ಕರೆಕ್ಟಾಗಿ ಕೂರುತ್ತೆ. ಕೆಳಗಡೆ ಎಲ್ಲ ರಿಂಕಲ್ಸ್ ಥರ ಬರಲ್ಲ, ತುಂಬ ನೀಟಾಗಿ ಕೂರುತ್ತೆ. ಇವಾಗ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದು ಬ್ಯಾಕ್ಗೆ ಬರುತ್ತೆ, ಫ್ರಂಟ್ಗೆ half inch extra one inch ಆಗುತ್ತೆ. ಹಾಗಾಗಿ ಅದನ್ನು ನಾನು ರೌಂಡ್ ಶೇಪ್ ಕೊಟ್ಟು ಶೋಲ್ಡರ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನೀಗ ನೀಟಾಗಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ಪಟ್ಟಿಗೆ ನಾನು ಫೋರ್ ಇಂಚ್ ಇಟ್ಕೊಳ್ತಾ ಇದ್ದೀನಿ. ಕೆಳಗಡೆ ಪಟ್ಟಿ ಬ್ಲೌಸ್ದು ಫೋರು, ಈ ಕ ಈ ಕಡೆ ಸೈಡಲ್ಲಿ ನಾನು ಟೂ ಆ್ಯಂಡ್ ಹಾಫ್ಗೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ಮಾರ್ಕ್ ಆಯಿತು ನೋಡಿ. ಅದನ್ನು ನಾನು ಸ್ವಲ್ಪ ಕ್ರಾಸಾಗಿ ಮಾರ್ಕ್ ಮಾಡ್ಕೊಳ್ತೀನಿ, ಪಟ್ಟಿ ಚೆನ್ನಾಗಿ ಕೂರುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಅದನ್ನು ನಾನು ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಏನು ಶೇಪ್ ಕೊಟ್ಟಿದ್ದೀನಿ ಅದನ್ನು ಅದೇ ಗುರುತಿನ ಮೇಲೆ ಕಟ್ ಮಾಡ್ಕೊಳ್ತೀನಿ. ಅದನ್ನು ನಾನು ಎರಡು ಪೀಸಾಗಿ ಕಟ್ ಮಾಡಿ ತೆಗೆದಿಟ್ಕೊಳ್ತೀನಿ. ಅದಕ್ಕೆ ನಾನು ಮತ್ತೆ ಎಕ್ಸ್ಟ್ರಾ ಇನ್ನೊಂದು ಪೀಸ್ ಹಾಕಲ್ಲ. ಕೆಲವರೆಲ್ಲ ಅದು ತ್ರೀ ಪೀಸ್ ಮಾಡಿ ಸ್ಟಿಚ್ ಮಾಡ್ತಾರೆ. ನಾನು ಬರೀ ಟೂ ಪೀಸಲ್ಲೇ ಅದನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ನಾನು ತ್ರೀ ಪೀಸೆಲ್ಲ ಮಾಡ್ಕೊಳ್ಳಲ್ಲ, ಚೆನ್ನಾಗಿ ಕೂರುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಈಗ ಶೋಲ್ಡರ್ ಹತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ತುಂಬ ನೀಟಾಗಿ ಬರುತ್ತೆ. ನಾನು ಒಂದು ಸತಿ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಒಂದು ಹಾಫ್ ಇಂಚ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕಟ್ ಮಾಡ್ಕೊಳ್ತೀನಿ. ಇದು ಮುಂದೆ ಫ್ರಂಟಿಂದು ನೆಕ್ಕು, ಇದು ರೌಂಡು. ಹಿಂದೆನೂ ಸಹ ನಾನು ರೌಂಡ್ ನೆಕ್ಕೆ ಕೊಟ್ಟಿರೋದು. ಇದನ್ನು ಕಟ್ ಮಾಡಿ ತೆಗೆದಿಟ್ಕೊಂಡು ಆಮೇಲೆ ನಾನು ಬ್ಯಾಕ್ಗೆ ನೆಕ್ಕು ಡಿಸೈನ್ ಮಾಡ್ಕೊಳ್ತೀನಿ. ಡಿಸೈನ್ ಏನಿಲ್ಲ, ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅದನ್ನು ಸಹ ರೌಂಡು ಹಾಗೇ ಮಾರ್ಕ್ ಮಾಡ್ಕೊಳ್ತೀನಿ.
ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಹಾಗೆ ನಾನು ಫ್ರಂಟಿಗೆ ಒಂದು ಸ್ವಲ್ಪ ಶೇಪ್ ಕೊಟ್ಕೊಂಡಿದ್ನಲ್ಲ ಹಾಫ್ ಇಂಚು, ಅದನ್ನು ಮಾತ್ರ ಕಟ್ ಮಾಡಿ ತೆಗೆದುಕೊಳ್ತಾ ಇದ್ದೀನಿ. ಅದನ್ನು ತೆಗೆದು ಸಪ್ರೇಟ್ ಮಾಡಿ ಇದು ಫ್ರಂಟಿಂದು. ಇವಾಗ ಬ್ಯಾಕ್ದು ನೋಡಿ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂದರೆ, ಅವ್ರದ್ದು ಬ್ಲೌಸಲ್ಲಿ ಎಷ್ಟು ನೆಕ್ಕಿದೆ ಅಷ್ಟನ್ನು ಕರೆಕ್ಟಾಗಿ ಅಳ್ಕೊಂಡು, ಅವ್ರದ್ದು ಎಷ್ಟು ಏಯ್ಟ್ ಇತ್ತೇನೋ ಹಾಗಾಗಿ ಏಯ್ಟಿಗೆ ನಾನು ಅಳ್ಕೊಂಡು ಗುರ್ತು ಮಾಡಿಕೊಂಡು ಅಲ್ಲಿಗೆ ಕಟ್ ಮಾಡ್ಕೊಳ್ತೀನಿ. ನಾನು ತೋಳಿಗೆ ಅಂದರೆ ತೋಳು ಪೀಸ್ನ ಕಟ್ ಮಾಡೋದು ತುಂಬ ಈಸಿಯಾಗಿ ಮಾಡ್ಕೊಳ್ತೀನಿ. ಏಕೆಂದರೆ ನಾನು ಎಲ್ಲ ಟೈಲರ್ಸ್ಗಳು ಹೇಳುವ ಹಾಗೆ ಕಟ್ ಮಾಡ್ಕೊಳ್ಳಲ್ಲ. ಅವರೆಲ್ಲ ಇಷ್ಟು ಇಂಚು ಹೀಗೆ ಮಾಡಿ ಹಾಗೆ ಮಾಡಿ ಅಂತಾರೆ, ನಾನು ಹಾಗೆಲ್ಲ ಮಾಡೋಕ್ಕೆ ಹೋಗೋದೇ ಇಲ್ಲ. ತುಂಬ ಈಸಿ ಮೆಥಡಲ್ಲಿ ನಾನು ಕಟ್ ಮಾಡ್ಕೊಳ್ತೀನಿ. ನನಗೆ ಸ್ವಲ್ಪ ಲೈನಿಂಗು ನಾನು ಐರನ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾಯಿತ್ತು. ನಮಗೆ ಅಂದರೆ ಇವಾಗ ತುಂಬ ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಅನುಭವ ಇದೆಯಲ್ಲ, ಹಾಗಾಗಿ ಅಡ್ಜಸ್ಟ್ ಆಗುತ್ತೆ. ಬಟ್ ಹೊಸಬ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ಐರನ್ ಮಾಡ್ಕೋಬೇಕು. ಹಾಗಾಗಿ ನೋಡಿ ಇವಾಗ ನಾನು ಸ್ವಲ್ಪ ಕ್ರಾಸಾಗಿ ಇಟ್ಕೊಳ್ತೀನಿ. ಆಗ ನಾನು ಎರಡು ಇಂಚಿಗೆ ಇಟ್ಕೊಂಡಿದ್ದೆ, ಅದನ್ನು ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಮೂರು ಇಂಚಿಗೆ ಮಾಡಿಕೊಂಡು ರೌಂಡ್ ಶೇಪ್ನ ಹಾಗೇ ಕಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಡೀಪ್ ಬರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಮೂರು ಇಂಚಿಗೆ ಇಟ್ಕೊಂಡಿದ್ದು. ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಮಾಡಿಕೊಂಡ್ರೆ ಸಾಕು, ಎರಡೂವರೆಗೆ ಮಾಡಿಕೊಂಡ್ರೂ ಚೆನ್ನಾಗಾಗುತ್ತೆ. ಬಟ್ ಸ್ವಲ್ಪ ಡೀಪ್ ಇರಲಿ ಅಂತ ಹೇಳಿಬಿಟ್ಟು ನಾನು ಮೂರು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲೇ ಹೇಳಿದಂತೆ ನಾನು ಎರಡು ಇಂಚಿಗೆ ಇಟ್ಕೊಂಡಿದ್ದೆ, ಅದನ್ನು ರೌಂಡ್ ಶೇಪ್ ಕೊಡೋಕ್ಕೋಸ್ಕರ ನಾನು ಮೂರು ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ರೌಂಡು ಸ್ವಲ್ಪ ಡೀಪಾಗೆ ಬರುತ್ತೆ, ಚೆನ್ನಾಗಾಗುತ್ತೆ ನೋಡಿ ಅಷ್ಟೇ. ಅವ್ರದ್ದು ಲೆಂತ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಿಮಗೆ ನೆಕ್ಕು ಹತ್ತಿರವಾಗಿ ಕಾಣ್ತಾ ಇದೆ. ಹಾಗೆ ನೋಡಿ ಇವಾಗ ನಾನು ಶೋಲ್ಡರ್ ಪೀಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಇದನ್ನು ಏನು ಮಾಡ್ತೀನಿ ಅಂದರೆ ನಾಲ್ಕು ಫೋಲ್ಡಾಗಿ ಮಾಡ್ಕೊಳ್ತೀನಿ. ಮಾಡ್ಕೊಂಡ್ಬಿಟ್ಟು ಅವ್ರದ್ದು ಏನು ಬ್ಲೌಸ್ ಇದೆಯಲ್ಲ ಅದರದ್ದೇ ನಾನು ಮೆಸರ್ಮೆಂಟು ಅಂದರೆ ಆ ಬ್ಲೌಸಿನ
ತೋಳನ್ನೇ ನಾನು ಅಲ್ಲಿ ಇಟ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಹಾಗಾಗಿ ನನಗೆ ಸುಲಭವಾಗಿ ಕಟಿಂಗ್ ಆಗುತ್ತೆ. ಅದಕ್ಕೆ ಇಷ್ಟು ಇಷ್ಟು ಅಂತ ಹೇಳಿಬಿಟ್ಟು ನಾನೇನು ಮಾರ್ಕೆಲ್ಲ ಹಾಕ್ಕೊಳ್ಳೋಕೆ ಹೋಗಲ್ಲ. ಅದಕ್ಕಿಂತ ಮೇಲ್ಗಡೆ ಹಿಡಿಬೇಕಲ್ವ ಹೊಲಿಗೆ, ಅದಕ್ಕೊಂದು ಅರ್ಧ ಇಂಚು, ಕೆಳಗಡೆ ಮರ್ಚಿ ಹೊಲಿಬೇಕಲ್ವ ಅದಕ್ಕೊಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೊಳ್ತೀನಿ. ಇನ್ನು ಅದು ತೋಳು ಏನಿರುತ್ತೋ ಅದೇ ಸೈಜ್ಗೆ ನಾನು ಕಟ್ ಮಾಡ್ತೀನಿ. ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ನಾನೇನೀಗ ಸ್ಯಾರಿದು ಪೀಸ್ ತೆಕ್ಕೊಂಡಿದ್ನಲ್ವ, ಬ್ಲೌಸ್ ಪೀಸು, ಇದನ್ನೆಲ್ಲ ಅದ್ರ ಮೇಲಿಟ್ಟು ಒಂದು ಸತಿ ಕಟ್ ಮಾಡಿಬಿಡ್ತೀನಿ. ಅಲ್ಲಿಗೆ ನನ್ನ ಬ್ಲೌಸ್ ಕಟಿಂಗೇ ಮುಗ್ದು ಹೋಗುತ್ತೆ ತುಂಬ ಈಸಿಯಾಗಿ. ತುಂಬ ಕಷ್ಟಪಟ್ಟು ನಾನೆಲ್ಲ ಕಟ್ ಮಾಡೋಕ್ಕೆ ಹೋಗಲ್ಲ, ನನಗೆ ಇದೇ ಈಸಿ ಅನಿಸುತ್ತೆ. ಕೆಲವರೆಲ್ಲ ಬ್ಲೌಸ್ನ ಕಟಿಂಗ್ ಮಾಡೋದು, ಆ ಶೇಪ್ ಕೊಡೋದು, ಅವ್ರಿಗೂ ಮಾಡೋದು ನೋಡಿದ್ರೆ ನಮಗೆ ಒಂಥರ ತಲೆನೇ ಕೆಟ್ಟೋದಂಗೆ ಅನಿಸುತ್ತೆ. ಅಯ್ಯಪ್ಪ, ಇವರೆಲ್ಲ ಹೇಗೆ ಮಾಡ್ತಾರೇನೋ, ಇಷ್ಟು ಕಷ್ಟ ಇದೆ, ನಮಗೆ ನಿಜವಾಗ್ಲೂ ಕಲಿಯೋಕ್ಕಾಗುತ್ತೇನೋ ಅನ್ನೋ ಮನಸ್ಥಿತಿ ಬರುತ್ತೆ. ನಾನು ಮಾ ಹೊಲಿಯೋದ್ರಲ್ಲಿ ಅಥವಾ ಡಿಸೈನ್ಸ್ ಮಾಡೋದ್ರಲ್ಲಿ ಅಥವಾ ನಾನು ಕಟ್ ಮಾಡೋದ್ರಲ್ಲಿ ಈಸಿ ಮೆಥಡ್ ಯಾವುದಿರುತ್ತೆ ನಾನು ಅದನ್ನೇ ಉಪಯೋಗಿಸಿ ಮಾಡೋದು. ನೋಡಿ, ನಾನೀಗ ಬ್ಲೌಸ್ನ ತೋಳನ್ನ ಅಲ್ಲಿಟ್ಕೊಂಡು ನಾನೀಗ ಹಾಫ್ ಇಂಚು ಎಕ್ಸ್ಟ್ರಾ, ಈ ಕಡೆ ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಳ್ತೀನಿ. ಹಾಗೆ ಅದೇ ರೀತಿ ಬ್ಲೌಸ್ ಏನಿದೆ ಅಲ್ಲಿಗೆ ಕರೆಕ್ಟಾಗಿ ಗುರ್ತು ಮಾಡ್ಕೊಳ್ತೀನಿ. ಏನಾದರೂ ಅವ್ರದ್ದು ಬ್ಲೌಸು ಸ್ವಲ್ಪ ಸುಕ್ಕಿದರೆ ಐರನ್ ಮಾಡ್ಕೋಬೇಕು, ಆವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ. ನಾನು ಐರನ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಅದು ಪರ್ಫೆಕ್ಟಾಗಿ ಕೂರುತ್ತೆ. ಇಲ್ಲಾಂದರೆ ಸ್ವಲ್ಪ ವ್ಯತ್ಯಾಸ ಬರುತ್ತೆ ಅಂತ ನಾನು ಆ ರೀತಿ ಮಾಡ್ಕೊಳ್ತೀನಿ. ಏನು ವ್ಯತ್ಯಾಸ ಆಗಲ್ಲ, ಬಟ್ ವ್ಯತ್ಯಾಸ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಮಾರ್ಕನ್ನು ಮಾಡ್ಕೊಳ್ತೀನಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ಲು ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನನ್ನ ವೀಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಹಾಗೆಯೇ ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಎಲ್ಲೂ ಅದನ್ನು ಓಡಿಸಿ ಹಾಗೆಲ್ಲ ಮಾಡಬೇಡಿ. ದಯವಿಟ್ಟು ನನ್ನ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ಎಲ್ಲೂ ನಿಲ್ಲಿಸಬೇಡಿ. ಹೀಗೆ ನೀವೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿದ್ರೆ ನನಗೂ ಒಂದು ಸಪೋರ್ಟ್ ಆದಂಗೆ ಆಗುತ್ತೆ. ನನ್ನ ವೀಡಿಯೋದಲ್ಲಿ ಎಲ್ಲಾದರೂ ವಾಯ್ಸ್ ಕೊಡುವಾಗ ಒಂದು ವ್ಯತ್ಯಾಸ ಆಗಿರ್ಬೋದು, ಯಾಕೆಂದರೆ ನಮ್ಮ ಮನೇಲಿ ಮನೆ ತುಂಬ ಜನ, ಹಾಗಾಗಿ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ದಯವಿಟ್ಟು ಕ್ಷಮಿಸಿ. ಎಲ್ಲಿ ವಾಯ್ಸ್ ಕೊಡ್ತಾ ಇರ್ತೀನಿ ಅಲ್ಲಿಗೆ ಮಕ್ಕಳು ಓಡಿ ಬರ್ತಾರೆ, ಹಾಗೆಯೇ ನಮ್ಮ ಮಾವ ಬರ್ತಿರ್ತಾರೆ, ನಮ್ಮ ಅತ್ತೆ ಬರ್ತಿರ್ತಾರೆ, ನಮ್ಮ ಮನೆಯವರು ಬರ್ತಿರ್ತಾರೆ. ಹಾಗಾಗಿ ಸ್ವಲ್ಪ ನನ್ನ ವಾಯ್ಸ್ ಕೊಡುವಾಗ ಸ್ವಲ್ಪ ಅಲ್ಲಿ ಇಲ್ಲಿ ವ್ಯತ್ಯಾಸ ಆಗುತ್ತೆ, ಅಷ್ಟು ಕ್ಲಿಯರಾಗಿ ಬರಲ್ಲ. ಒಂದೊಂದು ಟೈಮು ಚೆನ್ನಾಗಿ ಬರುತ್ತೆ, ಒಂದೊಂದು ಟೈಮು ಅಷ್ಟು ಚೆನ್ನಾಗಿ ಬರಲ್ಲ. ನಾನೇ ವೀಡಿಯೋನ ವಾಯ್ಸ್ ಕೊಟ್ಟಾದಮೇಲೆ ಕೇಳಿಸ್ಕೊಳ್ತೀನಲ್ಲ, ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಡಿಸ್ಟರ್ಬೆನ್ಸ್ ಇರುತ್ತೆ. ಹಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಮ್ಮ ಮಕ್ಕಳು ನಾನು ವಾಯ್ಸ್ ಕೊಡುವಾಗ ಏನೋ ಕಿರ್ಚ್ತಾ ಇದ್ದಾಳೆ.
ಅವಳು ಅದೇ ರೀತಿ ಮಾಡೋದು. ನೋಡಿ, ನಾನು ಇಲ್ಲಿ ಅದೇ ರೀತಿ ಶೇಪ್ಗೆ ಕೊಟ್ಕೊಂಡು ಸ್ವಲ್ಪ ಒಳಗಡೆ ಶೇಪ್ನ ಹಾಫ್ ಇಂಚು ಇದು ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ. ಆವಾಗ ಕರೆಕ್ಟಾಗಿ ಕೂರುತ್ತೆ ಅಂತ ಹೇಳಿಬಿಟ್ಟು. ಇವಾಗ ನೋಡಿ, ನಂದು ಬ್ಲೌಸ್ ಕಟಿಂಗ್ ಮುಗ್ದಿದೆ. ಇವಾಗ ನಾನು ಅದರಲ್ಲಿ ಇವಾಗ ಅಂದರೆ ಸ್ಯಾರಿಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಪೀಸ್ಗೆ ಕರೆಕ್ಟಾಗಿ ಹಾಕ್ಕೊಳ್ತೀನಿ. ಹೇಗೆ ಕಟ್ ಮಾಡಬೇಕು ಅಂದರೆ ಅದು ಹೆಂಗೆ ಕಟ್ ಮಾಡ್ಕೊಂಡಿದ್ದೀನೋ ಅದೇ ಶೇಪ್ನ ನಾನು ಕರೆಕ್ಟಾಗಿ ಕೊಡ್ತೀನಿ ನೋಡಿ. ಇದು ಇದು ಒಂದು ಸತಿ ಲೈನಿಂಗ್ನ ನಾವು ಕಟ್ ಮಾಡಿಟ್ಕೊಂಡ್ರೆ ಇದು ತುಂಬ ಈಸಿಯಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಸುಲಭವಾಗೂ ಅನಿಸುತ್ತೆ. ನಾನು ಹಾಗಾಗಿ ಲೈನಿಂಗ್ನ ಸ್ವಲ್ಪ ಬೇಗ ಕಟ್ ಮಾಡಿ ಇಟ್ಕೊಳ್ತೀನಿ. ಇವಾಗ ನೋಡಿ, ನಾನು ಈ ರೀತಿ ಇಟ್ಕೊಳ್ತೀನಿ. ಅದನ್ನು ಸ್ವಲ್ಪ ಮಡಚಿ ಇಟ್ಕೊಳ್ತೀನಿ, ಲೆಫ್ಟದು ಮತ್ತು ರೈಟ್ದು ನನಗೆ ಕರೆಕ್ಟಾಗಿ ಗೊತ್ತಾಗಲಿ ಅಂತ ಹೇಳಿಬಿಟ್ಟು. ನೋಡಿ, ಆ ರೀತಿ ಮಾಡಿ ಕರೆಕ್ಟಾಗಿ ಶೇಪ್ ಕೊಟ್ಕೊಳ್ತೀನಿ. ಅದು ವ್ಯತ್ಯಾಸ ಆಗಬಾರ್ದಲ್ಲ, ಅದಕ್ಕೋಸ್ಕರ. ಇದು ಮಾರ್ಕ್ ಮಾಡಿದ್ದು, ಅದು ಒಳಗಡೆ ಮಾರ್ಕ್ ಮಾಡಿರಲ್ಲಲ್ವ, ಹಾಗಾಗಿ ಹೀಗೆ ಮಡಚಿ ಶೇಪ್ನ ಕರೆಕ್ಟಾಗಿ ಕೊಟ್ಕೊಳ್ತೀನಿ. ಲೆಫ್ಟು ಮತ್ತು ರೈಟ್ಗೆ ಈ ರೀತಿ ಕರೆಕ್ಟಾಗಿ ಪರ್ಫೆಕ್ಟ್ ಬರುವ ಹಾಗೆ ಮಾಡ್ಕೊಳ್ತೀನಿ. ನೋಡಿ, ಇವಾಗ ತುಂಬ ಚೆನ್ನಾಗಿ ಆಗಿದೆ. ಬ್ಲೌಸು ಸಹ ಸ್ಟಿಚಿಂಗು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಬ್ಲೌಸ್ ಸ್ಟಿಚಿಂಗು ಹೇಗೆ ಮಾಡಬೇಕು ಅಂತ ಇನ್ನೊಂದು ವೀಡಿಯೋದಲ್ಲಿ ತೋರಿಸಿ ಕೊಡ್ತೀನಿ. ನಂದು ಲೆಂತಿ ವೀಡಿಯೋ ಆಗ್ತಾಯಿದೆ ಇದು, ನೋಡೋದಕ್ಕೆ ಬೋರ್ ಆಗ್ತಾ ಇರ್ಬೋದು ನನಗೆ, ದಯವಿಟ್ಟು ಕ್ಷಮಿಸಿ. ಏಕೆ ಅಂದರೆ ನಾನು ಸ್ವಲ್ಪ ಕಟಿಂಗ್ ಎಲ್ಲ ಮಾಡೋದು ನಿಧಾನನೇ, ನಾನು ಫಾಸ್ಟಾಗಿ ಮಾಡಲ್ಲ. ಹಾಗಾಗಿ ಈ ವಿಡಿಯೋ ಸ್ವಲ್ಪ ನಿಮಗೆ ಲೆಂತಿ ಅನಿಸ್ಬೋದು. ನಾನು ಫಾಸ್ಟಾಗಿ ಮುಗಿಸಲ್ಲ, ನನಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲಲ್ಲ, ಹಾಗಾಗಿ ನಾನು ಸ್ವಲ್ಪ ನಿಧಾನವಾಗಿಯೇ ಕಟಿಂಗೆಲ್ಲ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಕಟ್ ಮಾಡಿ ಪ್ರತಿಯೊಂದನ್ನು ನಾನು ಈ ಟೈಪಲ್ಲಿ ಜೋಡಿಸಿ ಇಟ್ಕೊಳ್ತೀನಿ. ಸ್ಟಿಚ್ ಮಾಡುವಾಗ ನಾನು ಅದ್ರ ಮೇಲೇ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದ ಬಟ್ಟೆ ಪೀಸ್ನೆಲ್ಲ ನಾನು ಕಟ್ ಮಾಡಿ ಬಿಸಾಡ್ತೀನಿ. ಲೈನಿಂಗ್ ಬಟ್ಟೆ ಈಗ ಶೇಪ್ ಕೊಟ್ಟು ಏನು ಇದು ಮಾಡಿದ್ದೀನಿ, ಅದಕ್ಕೆ ಬಂದಿದ್ದ ಪೀಸ್ನ ಮಾತ್ರ ಕಟ್ ಮಾಡಿ ಬ್ಲೌಸ್ಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಈಗ ನೋಡಿ, ಅದೆರಡು ತೋಳು ಪೀಸ್ ಆಯಿತು. ಇವಾಗ ಫ್ರಂಟಿಂದು ಬ್ಯಾಕಿಂದು ಇಟ್ಕೊಳ್ತೀನಿ. ಅದನ್ನು ಸಹ ಹಾಗೆ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ತೀನಿ. ನನಗೇನೋ ಈಸಿ ಅನ್ನಿಸ್ತು, ನಿಮಗೆ ಈಸಿ ಅನಿಸಿರ್ಬೋದು. ಏಕೆಂದರೆ ಯಾರೇ ಬ್ಲೌಸನ್ನು ಸ್ಟಿಚ್ ಮಾಡುವಾಗ ಒಂದು ಸರಿ ಯಾರಿಗೂ ತಲೆಗೆ ಹೋಗಲ್ಲ, ಒಂದು ಎರಡು ಮೂರು ಸರಿ ನೋಡಿಕೊಂಡ್ರೆ ಪರ್ಫೆಕ್ಟಾಗಿ ತಲೆಗೆ ಹೋಗುತ್ತೆ. ನಾನು ಮೊದಲೆಲ್ಲ ಇದೇ ಥರ ಮಾಡಿದ್ದು, ನನಗೆ ಒಂದು ಸರಿ ಯಾವುದು ತಲೆಗೆ ಹೋಗಿರಲಿಲ್ಲ. ನಾನು ವೀಡಿಯೋನ ನೋಡಿ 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 ನಾನು ಕಲ್ತ್ಕೊಂಡಿದ್ದು.
ಯಾರಿಗಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನಾನು ಇನ್ನೂ ಕ್ಲಿಯರಾಗಿ, ನೀವು ಯಾರಾದ್ರೂ ಬ್ಲೌಸ್ನ ಕಟಿಂಗ್ನ ಕಲ್ತ್ಕೊಳ್ತೀರಿ ಅಂದರೆ ತುಂಬ ಈಸಿಯಾಗಿ ನಾನು ಹೇಳ್ಕೊಡ್ತೀನಿ ಪರ್ಫೆಕ್ಟಾಗಿ. ಇದರಲ್ಲಿ ನಿಮಗೆ ಅಷ್ಟು ತಲೆಗೆ ಹೋಗಿಲ್ಲ ಅಂದರೆ ನಾನು ಇನ್ನೊಮ್ಮೆ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಇದು ಬ್ಯಾಕ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಫ್ರಂಟಿಂದು ಅದೇ ಥರ ಕಟ್ ಮಾಡಿ ಇಟ್ಕೊಳ್ತೀನಿ. ಇದೆರಡು ತೋಳು ಪೀಸು, ಇದು ಬ್ಯಾಕ್ದು. ಇವಾಗ ಫ್ರಂಟ್ದು ಅದೇ ಥರ. ನಾನು ಏನು ಅದಕ್ಕೆಲ್ಲ ಶೇಪ್ ಕೊಡೋಕ್ಕೋಗಲ್ಲ. ನಾನು ಸ್ಟಿಚ್ ಮಾಡುವಾಗ ಅದನ್ನು ಈಗ ಶೇಪ್ ಹೆಂಗಿದೆ ಆ ರೀತಿ ಸ್ಟಿಚ್ ಮಾಡಿಕೊಂಡು ಒಂದು ಸತಿ ಕಟಿಂಗ್ ಮಾಡಿದ್ರೆ ಮುಗೀತು. ತುಂಬ ಈಸಿಯಾಗಿ ನನ್ನ ಕಟಿಂಗು ಮುಗೀತದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಅಷ್ಟು ಗೊತ್ತಾಗಲಿಲ್ಲ ಅಂದರೆ ನನಗೆ ಇನ್ನೊಂದು ವಿಡಿಯೋದಲ್ಲಿ ಕಮೆಂಟ್ ಹಾಕಿ ಅಂದರೆ ನಾನು ಇನ್ನೊಂದು ವಿಡಿಯೋ ನಿಮಗೆ ಮಾಡಿ ಹೇಗೆ ಪರ್ಫೆಕ್ಟಾಗಿ ಬರಬೇಕು ಅಂತ ಹೇಳ್ಕೊಡ್ತೀನಿ. ಇದು ಬೆಲ್ಟು ನಿಮಗೆ ಗೊತ್ತಿರ್ಬೋದು, ಬ್ಲೌಸ್ಗೆ ಫ್ರಂಟಿಗೆ ಹಾಕೋದಕ್ಕೆ. ಅದನ್ನು ಸಹ ನಾನು ಇದೇ ಪೀಸಲ್ಲಿ ಕಟ್ ಮಾಡಿ ತೆಗೆದಿಟ್ಕೊಳ್ತೀನಿ. ಅದನ್ನು ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳಲಿಲ್ವ, ಕೆಲವರೆಲ್ಲ ಮೂರು ಪೀಸ್ಗಳನ್ನ ಹಾಕ್ತಾರೆ. ನಾನು ಹಾಗೆ ಮಾಡಲ್ಲ. ನಾನು ಎರಡೇ ಪೀಸು, ಲೈನಿಂಗ್ ಬಟ್ಟೆ ಒಂದು ಪೀಸು, ಹಾಗೆಯೇ ಬ್ಲೌಸ್ ಪೀಸ್ ಏನಿರುತ್ತೆ ಅದು ಎರಡು ಪೀಸ್ನ ಮಾಡಿ ಮಾತ್ರ ನಾನು ಹಾಕ್ತೀನಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಲೆಂತಿ ವಿಡಿಯೋ ಅಂತ ಹೇಳಿಬಿಟ್ಟು ಎಲ್ಲೂ ಅರ್ಧಕ್ಕೆ ನಿಲ್ಲಿಸ್ಬೇಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಈ ವಿಡಿಯೋನ ನೋಡೋರೆಲ್ಲ ಸಂಜೆ ಏಳು ಗಂಟೆಗೆ ಲೈವ್ ಇರುತ್ತೆ, ಆ ಲೈವ್ಗೆ ಜಾಯ್ನ್ ಆಗಿ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಡೈಲಿ ಸಂಜೆ ಏಳು ಗಂಟೆಗಿರುತ್ತೆ. ಅನಿವಾರ್ಯ ಕಾರಣ ಇದ್ದರೆ ಒಂದೊಂದು ದಿನ ಲೈವ್ ಮಾಡಲ್ಲ ನಾನು. ಮಕ್ಕಳಿಗೇನಾದರೂ ಜಾಸ್ತಿ ಹೋಮ್ವರ್ಕ್ ಏನಾದ್ರು ಇದ್ದರೆ ನನಗೆ ಲೈವ್ ಮಾಡೋಕ್ಕಾಗಲ್ಲ, ಇಲ್ಲ ಅಂದರೆ ಲೈವ್ ಮಾಡ್ತೀನಿ. ನಂದು ಬ್ಲೌಸ್ ಕಟಿಂಗ್ ಎಲ್ಲ ಮುಗಿದಿದೆ. ಇನ್ನು ಸ್ಟಿಚ್ಚಿಗೆ ನಾನು ರೆಡಿ ಆಗ್ತಾಯಿದ್ದೀನಿ. ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಕಲ್ತ್ಕೊಳ್ಳಿ. ಓಕೆ, ಬಾಯ್.